ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗಂತೂ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ್ದು ಕಾಲು ಟಿಪ್ಸು ಲ ಜಾಕ್ಪಾಟು ರಾಕೆಟು ಇಲ್ಲಿಂದ ಬೈ ಮಾಡಿದರೆ ನೀವು ಇಲ್ಲಿ ತನಕ ನೀವೇ ಕರೋಡ್ಪತಿ ಅಂತ ಹೇಳೋಲ್ಲ. ಸೊ ಅದನ್ನು ಹೇಳ್ಕೊಂಡು ಕುತ್ಕೊಂಡ್ರೆ ಟ್ರೇಡರ್ ಅಲ್ಲ ಅದು. ಸೊ ಟ್ರೇಡಿಂಗ್ ಮಾಡಬೇಕಾದ್ರೆ ನಮ್ಮದೇ ಆದ ಸ್ಕಿಲ್ ಸೆಟ್ ಇರಬೇಕು, ನಮ್ಮದೇ ಆದ ಮೈಂಡ್ ಸೆಟ್ ಇರಬೇಕು. ಸೊ ಟ್ರೇಡಿಂಗ್ ಪೊಸಿಷನ್ ಹ್ಯಾಂಡ್ಲ್ ಮಾಡಲಿಕ್ಕೆ ನಮ್ಮದೇ ಆದ ಪೀಸ್ಫುಲ್ ಮೈಂಡ್ ಸೆಟ್ ಇರಬೇಕು. ಅದನ್ನು ಯೂಟ್ಯೂಬ್ ನೋಡಿಕೊಂಡು ಅದನ್ನು ನೋಡಿಕೊಂಡು ಲೈಕ್ ಬೇರೆಯವ್ರ ಕಾಲು ಟಿಪ್ಸ್ ಪ್ರಕಾರ ನಾವು ಟ್ರೇಡ್ ಮಾಡ್ತೀವಿ ಅನ್ನೋದು ಸುಳ್ಳು. Because ಅವ್ರುಗಳು ಅವರು ಟ್ರೇಡ್ ಮಾಡ್ತಿದ್ರೆ ಯಾರು ಕಾಲ್ ಟಿಪ್ಸ್ ಕೊಟ್ಕೊಂಡು ಕುತ್ಕೊಳ್ಳಲ್ಲ. Because ಅವ್ರುಗಳು ಯಾರು ಟ್ರೇಡ್ ಮಾಡಲ್ಲ ಅವರೇ ಕಾಲ್ ಟಿಪ್ಸ್ ಕೊಟ್ಕೊಂಡು ಕುತ್ಕೊಳ್ಳೋದು. ರೀಸನ್ ಬಿಹೈಂಡ್ ಕೂಡ ಇಷ್ಟೇ. ಸೊ ಅವ್ರಿಗೇನು ಯೂಟ್ಯೂಬಲ್ಲಿ ಒಂದು like number of subscribers increase ಮಾಡ್ಕೊಬೇಕು ಅಂತಿರುತ್ತೆ, ಇಲ್ಲ number of things X Y Z ಇರುತ್ತೆ, ಅದ್ರ ಪ್ರಕಾರ ಅಷ್ಟೇ. ಯಾರು ರಿಯಲ್ ಟ್ರೇಡರ್ಸ್ ಇದ್ದರೆ ಡೆಫಿನೆಟಾಗಿ ಅವ್ರು ಅವ್ರು ಫಸ್ಟ್ ಅವ್ರ ಟ್ರೇಡಿಂಗ್ ಬಗ್ಗೆ ಫೋಕಸ್ ಮಾಡ್ತಾರೆ. ಸೆಕೆಂಡ್ is secondary business ಆಗಿ ಯೂಟ್ಯೂಬ್ ಯೂಸ್ ಮಾಡ್ತಾರೋ ಹೊರತು ಯಾರು ಪ್ರೈಮರಿ ಬಿಸ್ನೆಸ್ ಆಗಿ ಯೂಸ್ ಮಾಡಲ್ಲ. ನಿಮ್ಗಳಿಗೆ ಆ ಮೈಂಡ್ ಸೆಟ್ಟು ಅದನ್ನು ಅರ್ಥ ಆಗೋ ಅಷ್ಟರಲ್ಲಿ ನಿಮಗೆ ಟೈಮ್ ಮೀರೋಗಿರುತ್ತೆ. That's okay, ಅದು it's up to you. So ನಾನಿವತ್ತು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೇನೆ, ಸೊ ಅದ್ರ ಪ್ರಕಾರ ಮಾರ್ಕೆಟ್ ಏನಾಗಿದೆ, ಇವತ್ತಿನ ನಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಏನು ಅದ್ರ ಬಗ್ಗೆ ಗೈಡ್ ಮಾಡ್ತೀನಿ ನೋಡಿ. So almost done for the day, very easy trade, simple trade. So almost ನಾನು ವಿತಿನ್ ಒಂದು ಮೂವತ್ತು ಸೆಕೆಂಡಿಂದ ಮೂವತ್ತೈದು ಸೆಕೆಂಡಲ್ಲಿ ನನಗೆ ಪ್ರಾಫಿಟ್ ಆಗಿರೋದು ಇದು ಅಷ್ಟೇ, ಜಾಸ್ತಿ ಟೈಮು ತೊಗೊಂಡಿಲ್ಲ. ವಿತಿನ್ ಒನ್ ಮಿನಿಟ್ಸ್ ಒಳಗಡೆ ಅಂದರೆ ಮೂವತ್ತು ಮೂವತ್ತೈದು ಸೆಕೆಂಡಲ್ಲಿ ಆಗಿದೆ. ಸೊ ಎಲ್ಲಿ ತನಕ ಪೇಷನ್ಸ್ ಇಟ್ಕೊಂಡು ಏನಕ್ಕೆ ವೆಯ್ಟ್ ಮಾಡ್ತಿದ್ದೆ ಏನು ಅನ್ನೋದನ್ನು ಗೈಡ್ ಮಾಡ್ತೀನಿ. ನಾನು ಹೋಲ್ಡ್ ಮಾಡಿದರೆ ಡೆಫಿನೆಟಾಗಿ ನಾನು ಈ ಪ್ರೀಮಿಯಮ್ ಏನು ಕಾಣಿಸ್ತಿದೆಯಲ್ಲ, ನಾನು ಇದನ್ನು ತಗೊಂಡಿರೋದು ಒನ್ ತರ್ಟಿ ಒನ್ ತರ್ಟಿ ಒನ್ನಲ್ಲಿ ನನಗೆ ಸಿಕ್ಕಿದ್ದು ಟ್ರೇಡು. ಇವಾಗ ತೋರಿಸ್ತಿರೋದು ಎಷ್ಟಲ್ಲಿ one seventy. So it means ಐವತ್ತು ಸಾವಿರ ಸಾವಿರ ರೂಪಾಯಿ ದುಡ್ಡು ಆಗಬೇಕಾಗಿತ್ತು. ಬಟ್ ಇಪ್ಪತ್ತೆರಡು ಸಾವಿರನೇ ಯಾಕೆಂದರೆ ನನಗೆ ಇಪ್ಪತ್ತು ಸಾವಿರ ಇಪ್ಪತ್ತು ಪಾಯಿಂಟ್ ತೋರಿಸ್ತಿತ್ತು, ಅದಕ್ಕಿಂತ ಗ್ರೇಟ್ ಆಪರ್ಚುನಿಟಿ ಇಲ್ಲ, ಯಾಕೆಂದರೆ ಮಾರ್ಕೆಟ್ ಸೈಡ್ ವೇಸ್ ಇದೆ ಅಂತ. I just exited. Exit ಆದಮೇಲೆ ಮಾರ್ಕೆಟ್ ಇನ್ನೂ ಮೂವ್ ಆಯಿತು, ಇನ್ನೂ ಮೂವ್ ಆಗಲಿ, I don't mind it, because ಅದು ಯಾವುದು ನನ್ನ ದುಡ್ಡಲ್ಲ, ನನಗೆ ಬೇಕಿದ್ದ ದುಡ್ಡು ಹತ್ತು ಸಾವಿರ ರೂಪಾಯಿ. ಮಾರ್ಕೆಟು ಇವತ್ತು ನನಗೆ ಡಬಲ್ ಕೊಟ್ಟಿದೆ. ನಾನು ರಿಸ್ಕ್ ಇಟ್ಕೊಂಡಿದ್ದು ಹತ್ತು ಸಾವಿರ, ಮಾರ್ಕೆಟ್ ಕೊಟ್ಟಿದ್ದು ಇಪ್ಪತ್ತು ಸಾವಿರ. ಹ್ಯಾಪಿ ಅಲ್ಲ? ಸೊ ಅದಕ್ಕಿಂತ ಇನ್ನೇನೇನು ಬೇಕು? That is way your mind set should be. So ಇಪ್ಪತ್ತು ಸಾವಿರ ಈ ಮೂವತ್ತೈದು second, that is called mind set of your psychology mind set. ಯಾರು ಹೇಗೆ ಟ್ರ್ಯಾಪ್ ಆದರು ಅನ್ನೋದ್ರ ಬಗ್ಗೆ. ಸೊ ಇದನ್ನು ರಿಫ್ರೆಶ್ ಮಾಡಿ ತೋರಿಸುವ, because ನಮ್ಮ ಜನಗಳಿಗೆ ರಿಫ್ರೆಶ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆ. Because ನೀವು ರಿಫ್ರೆಶ್ ಅನ್ನೋದಕ್ಕಿಂತಲೂ that's okay, I am happy because like ಅವತ್ತು ಆ ವೀಡಿಯೋ ನೋಡಿದಾಗ ನನಗೂ ಅನ್ನಿಸ್ತು ಹೌದಲ್ಲ ರಿಫ್ರೆಶ್ ಮಾಡ್ಬೋದು. ಸೊ ನನಗೆ ಗೊತ್ತಿರಲಿಲ್ಲ ಇಷ್ಟು ದಿನ ಅನ್ನೋದು. I am happy for that. So refresh ಮಾಡೋದ್ರಿಂದಲೂ ಏನಾದ್ರು ಚೇಂಜಸ್ ಆಗುತ್ತಂತ ನಾನು ನೋಡ್ತೀನಿ, ಏನು ಮಿರಕಲ್ ಆಗ್ತಿಲ್ಲ, it's okay. Like ಇವತ್ತಿಂದು ಚಾರ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ ನಿಮಗೆ. ಸೊ ಫಸ್ಟು ಸ್ಟೂಡೆಂಟ್ಸಿಗೆ ನಾನು ಏನು ಗೈಡ್ ಮಾಡಿದ್ದೆ, then ಅದನ್ನು ಆದಮೇಲೆ ನಾನು ನಿಮಗೆ ಹೇಳ್ತೀನಿ. ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ, ಇವತ್ತಿನ ನಿನ್ನೆ ಹೈ ಏನಿದೆಯಲ್ಲ ಅದನ್ನು ಬ್ರೇಕ್ಔಟ್ ಆದರೆ easy call side trade, gap up ಆದರೂ ಒಂದು ಈಸಿ ಕಾಲ್ ಸೈಡ್ ಟ್ರೇಡ್ ಸಿಗುತ್ತೆ. ಗ್ಯಾಪ್ ಡೌನ್ ಓಪನ್ ಆಯಿತು ಅಂದ್ಕೊಳ್ಳಿ, it's a market side ways ಆಗೋ ಚಾನ್ಸಸ್ ಹೆವಿ ಇದೆ, ಅಂಟಿಲ್ ಅನ್ಲೆಸ್ ನಮಗೆ twenty three thousand five hundred ಲೆವೆಲ್ನ break down ಆಗೋವರೆಗೂ very difficult to trade, because market ಅಲ್ಲಿಂದ ಕೆಳಗಡೆ ಬಂದರೆ ಫುಲ್ ಬೇರಿಶ್ನೆಸ್ನ ತೋರಿಸ್ಲಿಕ್ಕೆ ಟ್ರೈ ಮಾಡುತ್ತೆ. ಸೊ ಅಲ್ಲಿಂದ ಕೆಳಗಡೆ ಬರೋವರೆಗೂ ನಾವು ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಮಾರ್ಕೆಟ್ ಏನು ಮಾಡ್ತು, ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಯಿತು. ಫ್ಲಾಟಿಶ್ ಓಪನ್ ಆಗ್ತಿದ್ದಂಗೆ ಇಮ್ಮಿಡಿಯೇಟಾಗಿ ಒಂದು ಏಯ್ಟಿ ಪಾಯಿಂಟ್ಸ್ ಹತ್ತತ್ರ ಕಂಪ್ಲೀಟ್ ಕೆಳಗಡೆ ಒಂದು ಸೆಲ್ಲಿಂಗ್ ಕ್ಯಾಂಡಲ್ ಮಾಡ್ತು. ಸೊ ಸೆಲ್ಲಿಂಗ್ ಕ್ಯಾಂಡಲ್ ಮಾಡ್ತು. This is the place where picture perfect option ಸೆಲ್ಲರ್ಸ್ಗಳ place ಇದು, ಓಕೆನಾ? ಆಪ್ಷನ್ ಸೆಲ್ಲರ್ಸ್ಗಳಿಗೆ ನಿಮಗೆ ಎಕ್ಸಾಕ್ಟಾಗಿ ಸ್ಟ್ರ್ಯಾಡಲ್ಲು ಸ್ಟ್ರ್ಯಾಂಗಲ್ ಮಾಡೋರಿಗೆ ಒಂದು ಉತ್ತಮವಾದ ಪ್ಲೇಸ್ ಇದು ಎಕ್ಸಾಕ್ಟಾಗಿ. ಸೊ ಅದೇ ರೀಸನ್ಗೆ ನಾನು ಇನ್ನು ಟ್ರೇಡ್ ಈಗ ನನ್ನ ಮೈಂಡ್ ಸೆಟ್ಟಲ್ಲಿ ಎರಡು ರನ್ ಆಗ್ತಿತ್ತು. ಒಂದು, ಅಗೇನ್ ಮಾರ್ಕೆಟ್ ಈ level twenty three thousand seven ಹಂಡ್ರೆಡಿಗೆ ಬಂದರೆ I will go for call side. Put side ಅಂತೂ ಮೈಂಡ್ ಸೆಟ್ ಇಲ್ಲ ಅಂಟಿಲ್ ಅನ್ಲೆಸ್ ನನಗೆ ಮಾರ್ಕೆಟು ಇಲ್ಲಿ ತನಕ ಸ್ಟ್ರೆಚ್ ಔಟ್ ಆಗೋವರೆಗೂ. ನಾನು ಇಲ್ಲಿ ತನಕ ಏನಾದ್ರು ಮಾರ್ಕೆಟ್ ಸ್ಟ್ರೆಚ್ ಔಟ್ ಆದರೆ I will wait for one pull back. Pull ಬ್ಯಾಕಲ್ಲಿ I can go with one put side trade ಅಂತ ಮೈಂಡಲ್ಲಿ ಇಟ್ಕೊಂಡು ಕೂತಿದೆ. ಸೊ ಮಾರ್ಕೆಟು ಸ್ಟ್ರೆಚ್ ಔಟ್ ಆಗಲಿಲ್ಲ, ಇಲ್ಲೇ ಕಂಪ್ಲೀಟ್ ನಿಂತ್ಕೊಳ್ತು. ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಪೀಪಲ್ ನೀವುಗಳು ಲಾಸ್ ಮಾಡ್ಕೊಳ್ಳೋದು ಇದೇ ಪ್ಲೇಸಲ್ಲಿ, because this is not option buyer territory. ಇದು ಆಪ್ಷನ್ ಬೈಯರ್ಸ್ಗಳ ಫೇವ್ರೇಟ್ ಪ್ಲೇಸ್ ಅಲ್ಲ, ಇದು ಆಪ್ಷನ್ ಸೆಲ್ಲರ್ಗಳ ಫೇವ್ರೇಟ್ ಫೇವ್ರೇಟ್ ಪ್ಲೇಸ್. ಏನಕ್ಕೆ? ಅವ್ರಿಗೆ ಆರಾಮ್ಸೆ ಸ್ಟ್ರ್ಯಾಂಗಲ್ ಮಾಡೋರಿಗೆ ಒಳ್ಳೆ ಪ್ಲೇಸ್ ಇದೆ, ಸ್ಟ್ರ್ಯಾಡಲ್ ಮಾಡೋರಿಗೆ ಒಳ್ಳೆ ಪ್ಲೇಸ್ ಇದೆ. ಸಿಕ್ಸ್ ಹಂಡ್ರೆಡ್ನ ಸ್ಟ್ರಾಡಲ್ ಮಾಡ್ಬೋದು, ಸಿಕ್ಸ್ ಫಿಫ್ಟಿನ ಸ್ಟ್ರಾಡಲ್ ಮಾಡ್ಬೋದು, ಅವ್ರುಗಳಿಗೆ ಒಳ್ಳೆ ಪ್ಲೇಸ್ ಇದು. ಸೊ ಒಳ್ಳೆ ಪ್ರೀಮಿಯಂ ಡಿ ಕೆ ಕೂಡ ಸಿಕ್ಕಿದೆ, ಉತ್ತಮ ಪ್ರೀಮಿಯಂ ಡಿ ಕೆ ಕೂಡ ಸಿಕ್ಕಿದೆ. ಸೊ ತುಂಬ ಹೊತ್ತು ವೆಯ್ಟ್ ಮಾಡಿಸ್ತಿತ್ತು. ನಾನು ಈ ಕ್ಯಾಂಡಲ್ ಫಾರ್ಮ್ ಆದಾಗ ಅಂದ್ಕೊಂಡೆ market might be reach this level ಅಂತ. Waited waited waited. So ಇಲ್ಲಿ ತನಕ ನೋ ಟ್ರೇಡು, ಆರಾಮಾಗಿ ಒಂದು ಟೀ ಕುಡ್ಕೊಂಡು ಜಸ್ಟ್ ವಾಚಿಂಗ್ the market, ಏನಾಗ್ತಿದೆ ಏನಾಗ್ತಿದೆ ಅಂತ. So let's wait for the our trade ಅಂತ. ಯಾವಾಗ ಮಾರ್ಕೆಟು ಇಲ್ಲಿ ಹೋಗಿ ಅಗೇನ್ ಇದೇ ಲೆವೆಲಿಗೆ ಬಂತು, there will be many positions here. So ತುಂಬ ಜನ ಕಾಲ್ ಸೈಡ್ ಹೋಗುತ್ತೆ ಅಂತ ಪೊಸಿಷನ್ ಮಾಡ್ಕೊಂಡು ಕಾಯ್ತಾ ಇದ್ದವ್ರು ತುಂಬ ಜನ ಟ್ರೇಡ್ ಇಲ್ಲಿತ್ತು. I just take a trade here. ಇಲ್ಲೇ ರನ್ನಿಂಗ್ ಕ್ಯಾಂಡಲಲ್ಲಿ ನಾನು ಎಂಟ್ರಿ ಆದೆ. ರೀಸನ್ ಕೂಡ ಇಷ್ಟೇ, ಮಾರ್ಕೆಟ್ ತುಂಬ ಹೊತ್ತಿಂದ ಒಂದೇ ಪ್ಲೇಸ್ ವೆಯ್ಟ್ ಮಾಡಿದೆ. ಕ್ಯಾಂಡಲ್ ಕೋ ಮೇ ಬಿ ಬಿಗ್ ಕ್ಯಾಂಡಲ್ ಆಗೋ ಚಾನ್ಸಸ್ ಇದೆ ಅಂತ ನಾನು ಇಲ್ಲೇ ಎಂಟ್ರಿ ಆದೆ. ಇಲ್ಲಿ ತನಕ ಹೋಲ್ಡ್ ಮಾಡಿದರೆ ಒನ್ ಸೆವೆಂಟಿ ರೀಚ್ ಆಗಿತ್ತು. ಒನ್ ಸೆವೆಂಟಿ ಒನ್ ತರ್ಟಿ ಅಂದರೆ ಐವತ್ತು ಪಾಯಿಂಟ್ಸು. ನಾನು ಇಲ್ಲೇ ನನಗೆ ಇಮಿಡಿಯೇಟ್ ಸ್ಪೈಕಲ್ಲಿ ಫಿಫ್ಟಿ ಪಾಯಿಂಟ್ಸ್ ತೋರಿಸ್ತಿತ್ತು. ಈ ಟ್ವೆಂಟಿ ಪಾಯಿಂಟ್ಸ್ ಕ ನಾನು ಎಂಟ್ರಿ ಆಗಿ ಜಸ್ಟ್ ಹಿಂಗೆ ತೋ ನೋಡೋದ್ರೊಳಗಡೆ ಟ್ವೆಂಟಿ ಪಾಯಿಂಟ್ಸ್ ತೋರಿಸ್ತಿದೆ ಅಂದರೆ ಅದಕ್ಕಿಂತ ಬಿಗ್ ಪ್ರಾಫಿಟ್ ಬೇರೆ ಇನ್ನೇನಿದೆ ಅಲ್ವಾ? So as a option buyer I am waiting for my opportunity from morning to till tenth almost ten forty five ten fifty ತನಕ. ಸೊ ಎಕ್ಸಾಕ್ಟಾಗಿ ನನಗೆ ಜಸ್ಟ್ ತರ್ಟಿ ಫೈವ್ ಸೆಕೆಂಡ್ಸ್ ಗೋಲ್ಲಿ ನನಗೆ ನನಗೆ ಬೆಳಗ್ಗೆಯಿಂದ ವೆಯ್ಟ್ ಮಾಡಿದ ಪೇಷನ್ಸಿಗೆ ದುಡ್ಡು ಕೊಡ್ತಿದೆ ಅಂದರೆ I have to exit, right? So ನಾನು ನಾನು ಕ್ಲಿಯರಾಗಿ ಹೇಳ್ತೀನಿ, ನಾನು ಈ ಕ್ಯಾಂಡಲ್ನ ಹೋಲ್ಡ್ ಮಾಡಿ ಇಲ್ಲಿ ತನಕ ಹೋಲ್ಡ್ ಮಾಡಿ ಇಟ್ಕೊಂಡು ಮತ್ತು ನಿಮ್ಮ ಸ್ಟಾಪ್ ಲಾಸ್ನ ಟ್ರಯಲ್ ಮಾಡ್ಕೊಂಡು ಬನ್ನಿ, ಮತ್ತು ನೀವು ಅರ್ಧ ಕ್ವಾಂಟಿಟಿ ಎಕ್ಸಿಟ್ ಆಗಿ ಇನ್ನು ಕಾಲು ಪರ್ಸೆಂಟ್ ಎಕ್ಸಿಟ್ ಆಗಿ ಅದು ಯಾವುದು ನಾನು ಮಾಡೋದಿಲ್ಲ. I am a pure scalper. I will full fledged quantity entry ಆಗ್ತೀನಿ. Either it's a loss or it's a profit, I will take it and I will get out from the market. No more ಹಂಗಾಮ, ನಾನಿಲ್ಲಿ ನೋ ಮೋರ್ ಡ್ರಾಮಾಗಳನ್ನ ಮಾಡಿಕೊಂಡು ತೋರಿಸ್ಕೊಂಡು ಕೂತ್ಕೊಳ್ಳೋದು ಇಷ್ಟ ಇಲ್ಲ. So I just made it ಸಿಂಪಲ್ಲಾಗಿ. ನನಗೆ ಏನು ಬೇಕಿತ್ತು ಪ್ರಾಫಿಟ್ಟು ಅದನ್ನು ನಾನು ಮಾಡ್ಕೊಂಡಿದ್ದೀನಿ. ಸೊ I my expiry day ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. ಮಾರ್ಕೆಟು ಇವಾಗ ಮಾರ್ಕೆಟಲ್ಲಿ ಸೆಲ್ಲರ್ಸು ಕಂಪ್ಲೀಟಾಗಿ ಆಪ್ಷನ್ ಈಗ ಏನಂದರೆ ಮೇಲ್ಗಡೆಯಿಂದ ಕಾಲ್ ಶಾರ್ಟ್ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. Because this is completely put ರೈಟರ್ಸ್ನ trap ಮಾಡ್ತು ಮಾರ್ಕೆಟು. ಸ್ಟ್ರಾಂಗಲ್ಲು ಸ್ಟ್ರಾಡಲ್ ಮಾಡಿದ ಪುಟ್ ರೈಟರ್ಸ್ಗಳು ಪ್ಲಸ್ ಕಾಲ್ ಬೈ ಮಾಡಿದವ್ರನ್ನ ಮೂರು ಜನದು ಟ್ರ್ಯಾಪಿಂಗ್ ಆಗಿತ್ತು. ಸೊ ಹಾಗಾಗಿನೇ ನಂತರ ಎಷ್ಟೋ ಜನ ಪ್ರಾಫಿಟ್ ಮಾಡ್ಕೊಂಡಿರ್ತೀರ.
ಬೆಳಗ್ಗೆಯಿಂದ ಇಲ್ಲಿ ಟ್ರೇಡ್ ಮಾಡಿದವ್ರಿಗಂತೂ ಪ್ರೀಮಿಯಂ ಮೂವ್ ಆಗಿರಲ್ಲ, ಗೊತ್ತಿರೋ ವಿಚಾರನೇ ಅದು. ಪ್ರೀಮಿಯಂ ಮೂವ್ ಆಗೋದು ಇಲ್ಲ ಅನ್ನೋದು ಕೂಡ ಗೊತ್ತಿತ್ತು ಅಂಟಿಲ್ ಅನ್ಲೆಸ್, ಯಾಕೆಂದರೆ ಮಾರ್ಕೆಟಲ್ಲಿ ಏನೇ ಶಾರ್ಪ್ ಬೈಯಿಂಗ್ ಬಂದಿದೆ. ಶಾರ್ಪ್ ಬೈಯಿಂಗ್ ಬಂದಿದೆ ಅಂದಾಗ ಬೆಳಗ್ಗೆ ಎಲ್ಲರೂ ವೇಟ್ ಮಾಡ್ತಿದ್ರು ಇಲ್ಲಿಂದ ಬೌನ್ಸ್ ಆಗಿ ಇಲ್ಲಿಗೆ ಬರುತ್ತೆ ಅಂತ. ಎಸ್, I agree, ಬರ್ಬೋದು, ಚಾನ್ಸಸ್ ಇಲ್ಲ. ಬಟ್ ನನಗೆ ಇಲ್ಲಿ ತನಕ ಬರೋರು ಕಾನ್ಫಿಡೆನ್ಸ್ ಇಲ್ಲ. ಅಂಟಿಲ್ ಅನ್ಲೆಸ್ ಈ ಲೆವೆಲ್ ತನಕ ರೀಚ್ ಔಟ್ ಆಗೋವರೆಗೂ ಕಾನ್ಫಿಡೆನ್ಸ್ ಇರಲ್ಲ. ಸೊ ಹಾಗಾಗಿ ಆರಾಮ್ಸೆ ಪೇಷನ್ಸಾಗಿ ಕೊಟ್ಟಿದ್ದೆ. ಸಿ, ನನಗೆ ಬೇಕಿರೋದು ಹತ್ತು ಸಾವಿರ ಹತ್ತು ಪಾಯಿಂಟು. ಅದನ್ನು ತಗೊಳಕ್ಕೆ ಎಷ್ಟೊತ್ತು ವೆಯ್ಟ್ ಮಾಡಬೇಕು, ಎಷ್ಟೊತ್ತಿಗೆ ಇದು ಮಾಡಬೇಕು? ಸೊ ಬೆಳೆ ಇವತ್ತು ಟ್ರೇಡ್ ಸಿಗೋದೇ ಅಲ್ವಾ? I don't mind it. ನನಗೆ ಟ್ರೇಡ್ ಸಿಕ್ಕಲಿಲ್ಲ ಅಂದರೆ ನನಗೆ ಬೇಜಾರೇ ಇಲ್ಲ. Because ಇವತ್ತಿಲ್ಲದೆ ಹೋದರೆ ನಾಳೆ is our day, ಓಕೆನಾ? ನಮ್ಮ ಡೇ ನಾಳೆ ಆಗುತ್ತೆ, ಇವತ್ತಾಗಲಿಲ್ಲ ಅಂದರೆ. So always wait with patience. Patience ಇಟ್ಕೊಂಡ್ರೇ ಮಾರ್ಕೆಟಲ್ಲಿ ಸರ್ವೈವ್ ಆಗ್ಲಿಕ್ಕೆ ಸಾಧ್ಯ, ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡ್ಲಿಕ್ಕೆ ಸಾಧ್ಯ. ಆ ತರ್ಟಿ ಫೈವ್ ಸೆಕೆಂಡಲ್ಲಿ ಟ್ರೇಡ್ ಸಿಗುತ್ತೆ ಅಂತ ನನಗೆ ಯಾವುದೇ ಥರದ ಕನಸು ಡ್ರೀಮ್ಸ್ಗಳು ಬಿದ್ದಿರಲ್ಲ. It's a pure experience mindset ಅಷ್ಟೇ. So just waited for my opportunity and it's a Fibonacci price action super ಡೂಪರಾಗಿ work ಆಗ್ತಿದೆ ನನಗೆ. I love this price action because ಎಷ್ಟು ನೀಟಾಗಿ ಲೆವೆಲ್ನ ಹೋಲ್ಡ್ ಮಾಡಿ ನಿಲ್ಲಿಸಿದೆ ನೋಡಿ. ಎಷ್ಟು ನೀಟಾಗಿ ಲೆವೆಲ್ನ ಹೋಲ್ಡ್ ಮಾಡಿ ಅಗೇನ್ ರಿಜೆಕ್ಷನ್ ಲೆವೆಲ್ ಕೂಡ ಅದು. ಬಟ್ ಇಲ್ಲಿಂದ ಸ್ವಲ್ಪ ಪುಟ್ ಸೈಡ್ ಟ್ರೇಡ್ ತೊಗೊಳಿಕ್ಕೆ ನನಗೆ ಕಾ ಅದೇ ನಾನು ಆಪ್ಷನ್ ಸೆಲ್ಲರ್ ಆಗಿದ್ರೆ ನಾನು ಇಲ್ಲಿಂದಲೇ ಕಾಲ್ ಶಾರ್ಟ್ ಮಾಡಿರ್ತಿದ್ದೆ. Because ನನಗೆ ಸೈಡ್ ವೇಸ್ ಬಿದ್ರೂ ನನಗೆ ದುಡ್ಡಾಗುತ್ತೆ ಅಂತ. Because I am option buyer, I need to wait for perfect place where I should enter. Market should not go behind my stop loss ಅಂತ. ಸೊ ಅದೇ ರೀಸನ್ಗೆ ವೆಯ್ಟ್ ಮಾಡ್ತಾ ಇದ್ದೆ, ವೆಯ್ಟ್ ಮಾಡ್ತಾ ಇದ್ದೆ. ಇದು ವೆಯ್ಟ್ ಇವಾಗ ನೋಡಿ, ಎಕ್ಸಾಕ್ಟಾಗಿ ಮತ್ತೆ ಇದೇ ಲೆವೆಲಿಂದ ಬಂದು ಹೋಲ್ಡ್ ಮಾಡ್ಕೊಂಡು ನಿಲ್ಸಿದೆ. ಸೊ ಈ ಲೆವೆಲಿಂದ ಮಾರ್ಕೆಟ್ ಮತ್ತೆ ಶಾರ್ಪ್ ಯೂ ಟರ್ನ್ ಕೂಡ ಆಗೋ ಚಾನ್ಸಸ್ ಇದೆಯಾ? No idea. Because until unless ನಿನ್ನೆದು buying zone ಇದೆಯಲ್ಲ, this is the very buy big buying zone ಆಗೋ ಚಾನ್ಸಸ್ ಕೂಡ ಇದೆ. If market ಏನಾದರೂ ಬೈಯರ್ಸ್ ಸ್ಟ್ರಾಂಗ್ ಇದ್ದಾರೆ ಅಂದರೆ ಮಾರ್ಕೆಟ್ ಇಲ್ಲಿಂದ ಮೇಲಕ್ಕೆ ಎತ್ಕೊಂಡು ಬರ್ತಾರೆ, ಓಕೆನಾ? ಇವತ್ತು ಮಧ್ಯಾಹ್ನ ಆಗಲಿ ಸಂಜೆ ಆಗಲಿ ಬೈಯರ್ ಸ್ಟ್ರಾಂಗ್ ಇದ್ದಾರೆ ಅಂದರೆ ಮಾರ್ಕೆಟ್ನ ಮೇಲಕ್ಕೆ ಎತ್ಕೊಂಡು ಬಂದೇ ಬರ್ತಾರೆ. ಅದೇ ವೀಕ್ ಬೈಯರ್ಸ್ ಆಗಿದ್ದರೆ ಆಲ್ರೆಡಿ ಸ್ಟಾಪ್ ಲಾಸ್ ಕೊಟ್ಬಿಟ್ಟು ಈ ಲೆವೆಲ್ನ ಬ್ರೀಚ್ ಔಟ್ ಆಗುತ್ತೆ ಮಾರ್ಕೆಟು. ಈ ಲೆವೆಲ್ ಇವತ್ತು ಬ್ರೀಚ್ ಔಟ್ ಆಗಲಿಲ್ಲ, ಇವತ್ತು ಇಲ್ಲೇ ಎಲ್ಲೋ ಸೈಡ್ ವೇಸ್ ಕ್ಲೋಸ್ ಆಯಿತು ಅಂದರೂ buyers are weak. Tomorrow there might be chances market going to some more one more new ಲೋನ ಕ್ರಿಯೇಟ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ, ಓಕೆನಾ? So this are the mindset, experience, logics. ಇದು ಬಿಟ್ಟು ಮಾರ್ಕೆಟಲ್ಲಿ ಇನ್ನು ಯಾವ ರಾಕೆಟ್ ಸೈನ್ಸ್ ಇಲ್ಲ. ನಿಮಗೆ ಈ ಕ್ಯಾಂಡಲ್ ಆಗುತ್ತೆ ಅಂತ ನಿಮ್ಮ ಓಪನ್ ಇಂಟ್ರೆಸ್ಟ್ ಚಾರ್ಟ್ ಹೇಳುತ್ತಾ? ಸಾಧ್ಯನೇ ಇಲ್ಲ. ಪ್ರೀಮಿಯಂ ಚಾರ್ಟ್ ಹೇಳುತ್ತಾ? ಸಾಧ್ಯ ಇಲ್ಲ. ಸ್ಟಾಕ್ಸ್ಗಳು ಹೇಳುತ್ತಾ? ಸಾಧ್ಯ ಇಲ್ಲ. ಯಾವುದು ಹೇಳೋದಿಲ್ಲ ಈ ಕ್ಯಾಂಡಲ್ ಫಾರ್ಮ್ ಆಗುತ್ತೆ ಅಂತ. ಓನ್ಲಿ ನಮಗೇನು my it's a pure mindset. ಇಲ್ಲಿಂದ ಬೈ ಮಾಡಿರೋನು ಮಾರ್ಕೆಟ್ ಇಲ್ಲಿಂದ ಮೂವ್ ಆಗ್ತಿದೆ ಅಂದರೆ he has to exit it. Option buyer call buy ಮಾಡಿರೋನಿಗೆ loss ತೋರಿಸ್ತಾ ಇದೆ, ಪ್ರೀಮಿಯಂ ಡಿಕೇ ಆಗಿದೆ. ಪುಟ್ ರೈಟ್ ಮಾಡಿರೋನಿಗೆ ಅವನಿಗೂ ಕೂಡ ಆಲ್ಮೋಸ್ಟ್ ಕಾಸ್ಟ್ ಕಾಸ್ಟಿಗೆ ಬರ್ತಾ ಇದೆ. He is to think whether I should hold it or exit it ಅಂತ. ಸೊ ಅಷ್ಟೇ ಮೈಂಡ್ ಸೆಟ್ಟಲ್ಲಿ ಲಾಜಿಕಲ್ ನಾನು ಟ್ರೇಡ್ ಎತ್ಕೊಂಡಿದ್ದು. ಅದು ಬಿಟ್ಟು ಇನ್ನು ನಾನು ನಿಮಗೆ ಬೇರೆ ಯಾವ ಲಾಜಿಕ್ಸ್ನು ಯೂಸ್ ಮಾಡಿಲ್ಲ. It's a pure Fibonacci mind ಸೆಟ್ಗಳನ್ನ use ಮಾಡ್ತಾ ಇದ್ದೀನಿ. ನನಗೂ ತುಂಬ ಆಕ್ಚು ಆನೆಸ್ಟಾಗಿ ಹೇಳ್ತೀನಿ, I am very much ಫ್ರೀಯಾಗಿ ಟ್ರೇಡ್ ಮಾಡ್ತಾ ಇದ್ದೀನಿ. Mind set very much free ಇದೆ. ಯಾವಾಗ ನಾನು ಫಿಬೊನಾಶಿನ ಲೈಕ್ ಪ್ರೈಸ್ ಆಕ್ಷನ್ ಜೊತೆ ನಾನು ಮರ್ಜ್ ಮಾಡಿಕೊಂಡೆ, I am very much happy with it. So ನೀವು ಕೂಡ ಕಲೀರಿ, ನಿಮ್ಮದೇ ಆದಂಥ ಒಂದು ಒಂದು ಸಿಂಗಲ್ ಸ್ಟ್ರಾಟಜಿನ ಮೇಂಟೈನ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಆಲ್ವೇಸ್ ಅದು ಪ್ರಾಫಿಟ್ ಮಾಡುತ್ತೆ. ನನಗೆ ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಸೇಮ್ ಸ್ಟ್ರಾಟಜಿನ ಮೇಂಟೈನ್ ಮಾಡ್ತಿರೋದು ಅದೇ ರೀಸನ್ಗೆ. Because I love this strategy, I love how support resistance behaving, how support where exactly support is creating, where exactly resistance is creating, where exactly ನಾನು ಇಲ್ಲಿಂದ ಎಂಟ್ರಿ ಆಗ್ಬೋದಾ ಬೇಡವಾ, ಇಲ್ಲಿಂದ ತೊಗೊಂಡ್ರೆ ನನಗೆ ರಿಸ್ಕ್ ಎಷ್ಟು ಬರ್ಬೋದು, ಪ್ರಾಫಿಟ್ ಎಷ್ಟಾಗ್ಬೋದು, ಆಲ್ those things ಮೈಂಡಲ್ಲಿ ರನ್ ಆಗ್ತಿರುತ್ತೆ. ಆ ಬೇಸಿಸ್ ಮೇಲೆ ಟ್ರೇಡ್ ಮಾಡೋದು. ಸೊ ನಾನು ಇಮ್ಯಾಜಿನ್ ಅಂತೂ ಮಾಡಿರಲ್ಲ ವಿತಿನ್ ತರ್ಟಿ ಸೆಕೆಂಡ್ಸಲ್ಲಿ I will make this money ಅಂತ. ಸೊ that's okay, imagine ಮಾಡ್ಕೊಂಡು ಕೂತ್ಕೊಳ್ಳೋ ಮೈಂಡ್ಸೆಟ್ ನಂದು ಅಲ್ಲ. ಸೊ ಹ್ಯಾಪಿ ಈ ವೀಕಲ್ಲಿ ಆಲ್ಮೋಸ್ಟ್ ಈ ಫೋರ್ ಡೇಸಲ್ಲಿ ನೀವು ಬಿಲೀವ್ ಮಾಡಲ್ಲ, I made it almost very good profit, almost very good ಪ್ರಾಫಿಟ್ನೇ ಮಾಡ್ಕೊಂಡಿದ್ದೀನಿ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ, ನನ್ನ ವೀಕ್ಲಿ ಪ್ರಾಫಿಟ್ is one ಲ್ಯಾ ಆಲ್ಮೋಸ್ಟ್ ಐವತ್ತು ಸಾವಿರ, ನಲ್ವತ್ತರಿಂದ ಐವತ್ತು ಸಾವಿರ ವೀಕ್ಲಿ ದುಡ್ಕೊಂಡ್ರೆ ಸಾಕು ಅಂತ. I made it double that, ಓಕೆನಾ? ಸೊ ಅಷ್ಟೇ. ಅದು ಏನಕ್ಕೆ ಆ ಥರ ಮಾ ಇದಾಯಿತು ಅಂದರೆ ಮಾರ್ಕೆಟ್ ನನ್ನ ಫೇವರ ಮೂವ್ ಆಗಿದೆ, ನನಗೆ ದುಡ್ಡಾಗಿದೆ. ಸೊ ನನಗೆ ಈಗ ನೆಕ್ಸ್ಟ್ ವೀಕ್ ನನಗೆ ಗೊತ್ತಿಲ್ಲ, ನನ್ನ ಫೇವರ ಮೂವ್ ಆಗಲ್ಲ, ನಾನು ಲಾಸ್ ತೊಗೋಬೋದಲ್ವ? ಸೊ ಲಾಸ್ ನನ್ನ ಲಿಮಿಟಲ್ಲಿದ್ದರೆ ಸಾಕಲ್ವಾ? ಸೊ ಲಾಸ್ ಯಾವತ್ತಿದ್ರೂ ನನ್ನ ಲಿಮಿಟಲ್ಲಿದೆ ಅಂದರೆ ನನ್ನ ಪ್ರಾಫಿಟ್ನ ಯಾವತ್ತೂ ಮಾರ್ಕೆಟ್ ಕಿತ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ವೈ ನಿಮ್ಮ ಮನಿ ಮ್ಯಾನೇಜ್ಮೆಂಟ್ ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳಿ, ನಿಮ್ಮ ಮೈಂಡ್ಸೆಟ್ ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳಿ. ಕಲಿಬೇಕು ಅನ್ನೋರು ನಾಳೆ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ, ಆಲ್ವೇಸ್ ಇಂಪಾರ್ಟೆಂಟ್. ಸೊ ನಿಮ್ಮ ದ ಸ ಎಷ್ಟೋ ಜನ ನೀವು ಡೈಲಿ ಹೆಂಗೆ ಪ್ರಾಫಿಟ್ ಮಾಡ್ತೀರಾ? ಸಿ ಡೈಲಿ ಪ್ರಾಫಿಟ್ ಮಾಡೋದಕ್ಕೆ ನನ್ನ ಹತ್ರ ಇರೋದು ಎರಡೇ ಮಂತ್ರ. ಒಂದು, ನಾನು ಅತಿ ಆಸೆ ಪಡೋಲ್ಲ. ಎರಡನೇದು, ಐ ನಾನು wait for my perfect price action entry. ನನಗೆ ಸಿಗಲಿಲ್ಲ ಅಂದರೆ ನಾನು ಫೋಮೋ ಥರ ಎಂಟ್ರಿ ಮಾಡ್ಕೊಂಡು ಕೂತ್ಕೊಳ್ಳೋದೇ ಇಲ್ಲ. ನನಗೆ ಇಲ್ಲಿಂದಲೇ ಮೂವ್ ಆಗುತ್ತೆ, ಇಲ್ಲಿಂದಲೇ ಬರುತ್ತೆ ಅಂತ ಫೋಮೋ ಟ್ರೇಡ್ ನಾನು ಮಾಡಲ್ಲ. ಇವೆರಡನ್ನ ಮಾಡದೇ ಇರೋದಕ್ಕೇ ನಾನಿವತ್ತು ಪ್ರಾಫಿಟಬಲ್ ಟ್ರೇಡರ್ ಆಗ್ತಾ ಇರೋದು, ಆಗಿರೋದು ಕೂಡ, ಓಕೆನಾ? ಓಕೆ, ಯಾರು ಕಲಿಬೇಕು ಅನ್ನೋರು ನಾಳೆ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಸೊ ಇಷ್ಟು ಶಾರ್ಪ್ ಕ್ಯಾಂಡಲ್ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ. Market, thanks to market, like ನನಗೆ ಆಲ್ಮೋಸ್ಟ್ ನನ್ನ ದಿನದ ಟಾರ್ಗೆಟ್ನ ಕೊಟ್ಟಿದೆ. I am happy for that. So ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪು. ಮೇ ಬಿ ಇಷ್ಟು ದೊಡ್ಡ ಕ್ಯಾಂಡಲ್ ಬಂದಿದೆ ಅಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಹಲ್ಚಲ್ ಮಚಲ್ ಏನೋ ಆಗಿರುತ್ತೆ. ಆಬ್ವಿಯಸ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಹಲ್ಚಲ್ ಮಚಲ್ ಆಗಿದೆ. ಅದಕ್ಕೇ ಬ್ಯಾಂಕ್ ನಿಫ್ಟಿಯಲ್ಲಿ forty nine thousand five hundred level ಒಂದು ಕ್ರಿಟಿಕಲ್ ಲೆವೆಲ್ ಆಗಿತ್ತು, ಅದನ್ನು ಬ್ರೇಕ್ಔಟ್ ಮಾಡಿದೆ. ಪ್ಲಸ್ ನಿನ್ನೆ ಲೋನು ಕೂಡ ಬ್ರೇಕ್ಔಟ್ ಮಾಡಿದೆ. ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡಿದವ್ರಿಗೆ ಇವತ್ತು ಒಳ್ಳೆ ಜಾಕ್ಪಾಟ್ ಟ್ರೇಡ್ ಅಂತೂ ಆಗಿದೆ. ಲೈಕ್ ಫೈ ಫೈವ್ ಹಂಡ್ರೆಡಿಂದ ತೊಗೊಂಡವ್ರಿಗೂ almost two hundred three hundred point almost two hundred ಪಾಯಿಂಟ್ಗಂತ ಹತ್ತಿರ ಬಿದ್ದಿದೆ. ಬಟ್ ನಿಫ್ಟಿ ಹೋಲ್ಡ್ ಮಾಡ್ತಾ ಇದೆ. ನಿಫ್ಟಿಯಲ್ಲಿ ಬೇರೆ ಸ್ಟಾಕ್ಸ್ಗಳಲ್ಲಿ ಸ್ವಲ್ಪ ಬೈಯಿಂಗ್ ಹೋಲ್ಡ್ ಮಾಡೋ ಚಾನ್ಸಸ್ ಇದೆ. ಬಟ್ ಬ್ಯಾಂಕ್ ನಿಫ್ಟಿ ವೀಕ್ ಇದೆ. ಬ್ಯಾಂಕ್ ನಿಫ್ಟಿ ವೀಕ್ ಇರ್ಲಿಕ್ಕೆ ಸಮ್ ನ್ಯೂಸ್ ಇರ್ಬೋದು, ಇಲ್ಲ H D F C bank ಇಲ್ಲ I C I C I bank weakness ಕೂಡ ಇರ್ಬೋದು. That's okay. Bank Nifty ಇವಾಗ ತುಂಬ ಅಂತ ಏನು ಇಂಪಾರ್ಟೆನ್ಸ್ ಆಗಿ ಟ್ರೇಡ್ ಮಾಡೋರು ತುಂಬ ಕಡಿಮೆ ಇದ್ದಾರೆ. Last week of monthly expiry bank ನಿಫ್ಟಿನ ತುಂಬ ಜನ ಟ್ರೇಡ್ ಮಾಡ್ತಾರೆ. ಅದಕ್ಕೆ ಮಧ್ಯದಲ್ಲಿ ನಿಫ್ಟಿನ ಜಾಸ್ತಿ ಟ್ರೇಡ್ ಮಾಡ್ಲಿಕ್ಕೆ ಲವ್ ಮಾಡ್ತಾ ಇದ್ದಾರೆ ಇವಾಗ. ಹಾಗಾಗಿನೇ ನಿಫ್ಟಿ ಕೂಡ ಒಂದು ವಾಲಟೈಲು ಶಾರ್ಪ್ ಸ್ಪೈಕ್ಸ್ಗಳನ್ನ ಕೊಡುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.